ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸಿ ಎಸ್ ಅಷ್ಟನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಸೆಪ್ಟೆಂಬರ್ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ ಇವತ್ತು. ಈ ಧನುಸ್ಸು ರಾಶಿಯವರಿಗೆ ಉದ್ಯೋಗದಲ್ಲಿ ಪ್ರಗತಿಯಾಗುವಂಥ ಚೆನ್ನಾಗಿದೆ. ಇದು ವಿಶೇಷವಾಗಿ ರವಿ ಅನುಗ್ರಹ ನಿಮಗೆಲ್ಲ. ಸೊ ಸೂರ್ಯಗ್ರಹ ಅನುಗ್ರಹದಿಂದ ಉದ್ಯೋಗದಲ್ಲಿ ಬಹಳ ಒಳ್ಳೆಯ ಯೋಗಗಳು ಬರುವಂತಹದ್ದು. ಮತ್ತು ಯಾರ್ಯಾರು ಉದ್ಯೋಗಕ್ಕೆ ಪ್ರಯತ್ನ ಪಡ್ತಾ ಇದ್ದೀರೋ ಅಂಥವರಿಗೆ ಬಹಳ ಒಳ್ಳೆಯ ಉದ್ಯೋಗ ಸಿಗುವಂಥ ಯೋಗ ಚೆನ್ನಾಗಿದೆ. ಮತ್ತು ವಾಹನ ಕೊಳ್ಳುವಂಥ ಯೋಗ ಚೆನ್ನಾಗಿದೆ. ದೊಡ್ಡ ದೊಡ್ಡ ವಾಹನ ಕೊಳ್ಳುವಂಥ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಅಧಿಕಾರಗಳು ಪ್ರಾಪ್ತವಾಗುವಂತಹ, ಉದ್ಯೋಗದಲ್ಲಿ ತಕ್ಕಂಗೆ ಒಳ್ಳೆಯ ಅಧಿಕಾರವೂ ಸಹ ಸಿಗುವಂಥ ಯೋಗ ಚೆನ್ನಾಗಿದೆ. ಇದೆಲ್ಲ ಇದಕ್ಕೆಲ್ಲ ರವಿ ಚೆನ್ನಾಗಿರಬೇಕು, ತಿಳ್ಕೊಳ್ರಿ. ಉದ್ಯೋಗದಲ್ಲಿ ನಾವು ಬದುಕಬೇಕು, ಡೆವಲಪ್ಮೆಂಟ್ ಆಗಬೇಕಪ್ಪ ಅಂದರೆ ರವಿ ಅನುಗ್ರಹವೇ ಮುಖ್ಯ. ರಾಜಕಾರ್ಯ ಮಾಡುವಂಥವನು ರವಿ. ಹಾಗಾಗಿ ಪ್ರತಿನಿತ್ಯ ಸೂರ್ಯನ ಸ್ಮರಣೆ ಮಾಡ್ಕೊಂಡು ಕೆಲಸಕ್ಕೆ ಹೋದರೆ ಯಾವ ತೊಂದರೆಗಳು ಬರೋದಿಲ್ಲ. ಮತ್ತು ಶುಭ ಕಾರ್ಯಗಳು ದಿನೇ ದಿನ ಅಭಿವೃದ್ಧಿ ಆಗ್ತದೆ. ಮನೆಯೊಳಗೆ ಶುಭ ಕಾರ್ಯ ಮಾಡಬೇಕಂತ ಪ್ರಯತ್ನ ಪಡ್ತೀರಿ, ಬಹಳ ಚೆನ್ನಾಗಿದೆ. ಮತ್ತು ಆಸ್ತಿ ಸಿಗುವಂಥ ಚಾನ್ಸ್, ಲಾಭ ಲಾಭ ಆಗುವ ಚಾನ್ಸ್ ಚೆನ್ನಾಗಿದೆ. ಮತ್ತು ಹಿರಿಯರ ಆಸ್ತಿ, ದೊಡ್ಡವರು ನಿಮಗೆ ಸಹ ಸಹಾಯ ಮಾಡ್ತಾರೆ ಆಸ್ತಿಗಳಲ್ಲಿ, ದುಡ್ಡು ಕಾಸು ಹಣದಲ್ಲಿ ಸಹಾಯ ಸಿಗುತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ. ತೊಗೊಳ್ಳೋದು ಭಾಳ ಒಳ್ಳೆಯದು. ಯಾರು ಮದುವೆಗೆ ಪ್ರಯತ್ನ ಪಡ್ತಾಯಿದ್ದೀರ ಅಂಥವ್ರಿಗೆ ಮದುವೆಗೂ ಸಹ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಒಳ್ಳೆ ವಧುವರು ಸಿಗುವಂಥ ಯೋಗ ಚೆನ್ನಾಗಿದೆ. ಒಂದು ಗಟ್ಟಿ ಮಾಡ್ಕೊಳ್ಳೋಕ್ಕೆ ಒಳ್ಳೆ ತಿಂಗಳು ಸೆಪ್ಟೆಂಬರ್ ತಿಂಗಳು, ನೋಡಿ ಮಾಡ್ಕೊಳ್ಳಿ, ಭಾಳ ಅನುಕೂಲ ಚೆನ್ನಾಗಿದೆ. ಉದ್ಯೋಗದಲ್ಲಿ ಏನಾಗ್ತದೆ, ಒಳ್ಳೆ ಹೆಸರು ಮಾಡ್ಕೊತೀರ, ಕೀರ್ತಿ ಚೆನ್ನಾಗಿರುತ್ತೆ, ಒಳ್ಳೆ ಪ್ರತಿಷ್ಠೆ ಗೌರವ ಎರಡೂ ಸಿಗುತ್ತೆ ಉದ್ಯೋಗದಲ್ಲಿ. ಇದೆಲ್ಲ ರವಿ ಅನುಗ್ರಹನ ಸಿಗುವಂಥ ಚಾನ್ಸಸ್ ನಿಮಗೆಲ್ಲ. ಮತ್ತು ಒಳ್ಳೆ ಉದ್ಯೋಗ ಪ್ರಯತ್ನ ಪಟ್ಟರೆ, ಬದಲಾವಣೆ ಮಾಡ್ತೀವಿ, ಕಂಪ್ನಿ ಚೇಂಜ್ ಮಾಡ್ತೀವಿ ಅಂದರೆ ಮಾಡ್ಬೋದು. ಇವಾಗ ಒಳ್ಳೆ ಅನುಕೂಲವಾಗಿ ಸಿಗುತ್ತೆ ನಿಮಗೆಲ್ಲ. ಮತ್ತು ಕೆಲಸ ಕಾರ್ಯ ಮಾಡ್ತಿರಲ್ಲ ನೀವು, ಭಾಳ ಶ್ರಮ ಹಾಕಿ ಮಾಡ್ತೀರಿ, ಪಾಪ ಕಷ್ಟ ಬಿದ್ದು ಕೆಲಸ ಮಾಡ್ತೀರಿ. ಅದರಲ್ಲಿ ಮೋಸ ವಂಚನೆ ಇಲ್ಲ ನಿಮ್ಮಲ್ಲಿ. ಅದು ಅದು ದೇವ್ರು ನೋಡ್ತಿರ್ತಾನೆ, ದೇವರ ಅನುಗ್ರಹ ಕಾಪಾಡ್ತಾನೆ ನಿಮಗೆಲ್ಲರಿಗೂ. ಯಾಕೆಂದರೆ ಕೆಲಸ ಕಾರ್ಯಗಳನ್ನು ಶ್ರಮ ಹಾಕಿ ನಿಮಗೆ ಎಷ್ಟು ಗೊತ್ತೋ ಎಷ್ಟು ಮಾಡಬೇಕು ಅಂತ ಪ್ರಯತ್ನ ಮಾಡಿ ಮಾಡ್ತೀರಿ, ದೇವರು ಅದಕ್ಕೆ ಅನುಗ್ರಹವನ್ನು ಮಾಡ್ತಾನೆ, ತೊಂದರೆ ಇಲ್ಲ. ಸರ್ಕಾರಿ ಉದ್ಯೋಗಗಳೇನೋ ಬೇಕು ಅಂತ ಯಾರೋ ಪ್ರಯತ್ನ ಪಟ್ಟರೆ ಇವಾಗ ಪ್ರಯತ್ನ ಮಾಡಿರಿ ಈ ತಿಂಗಳಲ್ಲಿ ಸರ್ಕಾರಿ ಕೆಲಸ ಬೇಕು ಅನ್ನೋರು, ಸೊ ಅವರಿಗೆ ಬಹಳ ಅನುಕೂಲ ಯೋಗ ಇದೆ ಈಗ. ಮತ್ತು ನಿಮ್ಮ ಯಾರು ಧನುಸ್ಸು ರಾಶಿಯವರ ಹೆಂಡತಿಯರ ಸ್ವಲ್ಪ ಆರೋಗ್ಯ ಸ್ವಲ್ಪ ತೊಂದರೆ ಆಗ್ತದೆ, ಶರೀರಕ್ಕೆ ಗಾಯಗಳಾಗೋ ಚಾನ್ಸ್ ಇರ್ತದೆ. ಸ್ವಲ್ಪ ಅವರು ಹುಷಾರು, ಕೇರ್ಫುಲ್ ಆಗಿರಬೇಕಾಗಿದೆ. ಅವ್ರ ಪತ್ನಿಯರು ಎಚ್ಚರ ಇರಬೇಕು. ಸ್ವಲ್ಪ ನೀವು ಮಾತಾಡ್ಬೇಕಾದ್ರೆ ಕಾಠಿಣ್ಯ ಮಾಡೋಕ್ಕೆ ಹೋಗ್ಬೇಡ್ರಿ, ಕೋಪ ಮಾಡ್ಕೊಳ್ಳೋಕೆ ಹೋಗಬೇಡಿ, ಕಠೋರವಾಗಿ ಯಾರಾದ್ರೂ ಮಾತಾಡೋಕ್ಕೆ ಹೋಗಬೇಡಿ, ಮಾತಾಡೋ ಚಾನ್ಸ್ ಇದೆ ಅದಕ್ಕೋಸ್ಕರ. ಮತ್ತು ಹೆಚ್ಚು ಜ್ಞಾನ ಬೇಕು, ಹೆಚ್ಚು ಬುದ್ಧಿ ಬೇಕು, ಹೆಚ್ಚು ವಿದ್ಯೆ ಬೇಕು ಅಂತ ಸ್ವಲ್ಪ ಹೊರದೇಶಕ್ಕೆ ಹೋಗ್ಬರ್ತಕ್ಕಂಥ ಪ್ರಯಾಣವಾಗ್ತದೆ ನಿಮಗೆ.
ಅದನ್ನು ತಗೊಳ್ಳಿ, ಒಳ್ಳೆಯದು ನಿಮಗೆ, ಭಾಳ ಅನುಕೂಲ ಬರ್ತದೆ. ಯಾಕೆಂದರೆ ಹೆಚ್ಚು ಜ್ಞಾನ ಸಂಪಾದನೆಗೆ ಹೋಗ್ತೀರಿ, ಅಭಿವೃದ್ಧಿಗೆ ಹೋಗ್ತೀರಿ. ಸೊ ಇವೆಲ್ಲ ಒಳ್ಳೆ ಫಲವನ್ನು ಕೊಡ್ತದೆ. ಆ ಪ್ರಯಾಣ ಬಂದಾಗ ಬೇಡ ಅನ್ಬೇಡಿ, ಹೋಗಲ್ಲ ಅನ್ಬೇಡಿ. ಒಳ್ಳೊಳ್ಳೆ ಆಫರ್ ಬಂದಾಗ ನಾನು ಹೋಗಲ್ಲ ಇರಲ್ಲ ಅನ್ನೇ ಬಾವಿ ಕಪ್ಪೆ ಆಗ್ಬಿಡ್ತೀರ. ಸೊ ಹಾಗಾಗಿ ಇವಾಗ ಚಾನ್ಸ್ ಇದೆ. ಫಾರಿನ್ ಕಳ ಕೆಲಸದಲ್ಲಿ ಫಾರಿನ್ ಕಳಿಸ್ಕೊಡ್ತೀನಿ ಇದ್ದಾರೆ, ಹೊರಗಡೆ ಕಳಿಸ್ತೀನಿ, ಹೊಸ ಜವಾಬ್ದಾರಿ ಕೊಡ್ತಾರೆ, ತೊಗೊಳ್ಳಿ, ಭಾಳ ಅನುಕೂಲ ಚೆನ್ನಾಗಿ ಸಿಗುತ್ತೆ. ಮತ್ತು ಎಲ್ಲ ವ್ಯಕ್ತಿಗಳನ್ನು, ಬಂಧುಗಳನ್ನು, ಬಾಂಧವರನ್ನು, ಸ್ನೇಹಿತರನ್ನು ಒಂದು ಆದರ ಭಾವದಿಂದ ಪ್ರೀತಿ ವಿಶ್ವಾಸ ನೋಡ್ಕೊಂಡು ಮಾತಾಡ್ತೀರಿ, ಅದು ಭಾಳ ಒಳ್ಳೆಯ ಫಲ ನೋಡಿ. ಅದಕ್ಕೆ ಮನೆಗೆ ಬಂದರೆ ಮಗ ತಿನ್ನಿಸ್ಕೊಂಡ್ಬಿಡ್ತಾರೆ ಜನ. ಬಟ್ ನೀವು ಹಾಗಲ್ಲ, ಎಲ್ಲರನ್ನ ಆದರ ಪ್ರೀತಿ ಬಾ ಒಳಗೆ ಕೂತ್ಕೊಂಡು ಮರ್ಯಾದೆ ಗೌರವ ಕೊಟ್ಟು ನೋಡ್ಕೊತೀರಿ. ಆ ಫಲ ನಿಮಗೆ ಒಳ್ಳೆ ಫಲ ಸಿಗ್ತದೆ. ಮತ್ತು ನಿಮ್ಮ ಒಳ್ಳೆಯ ಕೆಲಸ ಕಾರ್ಯ, ನಿಮ್ಮ ರೀತಿ ನಡವಳಿಕೆಗೆ ತಂದೆಯ ಸಹಾಯ ಸಿಗುವಂಥ ಯೋಗ ಚೆನ್ನಾಗಿದೆ ಈ ತಿಂಗಳಲ್ಲಿ. ತಂದೆನೂ ಸ್ವಲ್ಪ ಸಪೋರ್ಟ್ ಮಾಡ್ತಾನೆ ನಿಮ್ಮ ಅಭಿವೃದ್ಧಿಗೆ, ನಿಮ್ಗೆ ಏನು ಬೇಕು ಅಂತ ಬ್ಯಾಕ್ ನಿಂತು ಎಲ್ಲ ಅನುಕೂಲ ಮಾಡುವಂಥ ಯೋಗ ಚೆನ್ನಾಗಿದೆ. ಸೊ ತಂದೆಯ ಸಹಾಯವನ್ನು ಸಹ ತಗೊಳ್ಳಿ. ನಿಮ್ಮ ಸ್ನೇಹ ಚೆನ್ನಾಗಿ ಇಟ್ಕೊಂಡಿದ್ದರೆ, ಯಾರು ಸೋದರ ಮಾವ, ತಾಯಿಯ ತಮ್ಮ, ಅಣ್ಣ ತಮ್ಮಂದಿರು ಇಟ್ಕೊಂಡಿದ್ರೆ ಅವರು ಅಭಿವೃದ್ಧಿ ಆಗ್ಬೋದು ನೋಡಿ. ಹೆಂಗೆ ಜಾತಕ ಹೇಗೆ ಬದಲಾವಣೆ ಹೇಗೆ ಸಿಗುತ್ತೆ ಅನ್ನೋದಕ್ಕೆ ಈ ತಿಂಗಳಲ್ಲಿ ಸೋದರ ಮಾವ ನಿಮ್ಮ ಮಾತು ಬೆಲೆ ಕೊಟ್ಟು ನಿಮ್ಮ ಪ್ರೀತಿ ನೋಡಿಕೊಂಡ್ರೆ ಅವನು ಅಭಿವೃದ್ಧಿ ಆಗ್ಬೋದು ಇವಾಗ. ಹಾಗಾಗಿ ಆ ಫಲವನ್ನು ಅನುಭವಿಸ್ಬೇಕಾಗ್ತದೆ. ಮತ್ತು ಮಕ್ಕಳಿಗಾಗಿ ಬೇ ಮಕ್ಕಳಿಗೆ ಸ್ವಲ್ಪ ಸಾಲ ಗೀಲ ಮಾಡಿಕೊಂಡು ಅಭಿವೃದ್ಧಿ ಮಾಡ್ತೀರಿ, ಅದೇ ತೊಂದರೆ ಇಲ್ಲ, ಸರಿ ಹೋಗ್ತದೆ, ಅಷ್ಟು ತಾಪತ್ರಯ ಬರೋಲ್ಲ, ಮಕ್ಕಳ ಅಭಿವೃದ್ಧಿ ಹೊಸ ಒದ್ದಾಡ್ತೀರಿ. ಆದರೆ ಮಕ್ಕಳ ಒಂದು ವರ್ತನೆ ನೋಡ್ಕೋಬೇಕು, ಆ ವಯಸ್ಸಿಗೆ ತಕ್ಕ ಮಕ್ಕಳ ವರ್ತನೆ ನೋಡ್ಕೋಬೇಕು. ದೊಡ್ಡವರು ಚಿಕ್ಕವರು ಅವ್ರು ಮಾಡುವಂಥ ಕೆಲಸ ಕಾರ್ಯದಲ್ಲಿ ಗಮನ ಕೊಡಬೇಕು. ನೀವು ದೊಡ್ಡ ದೊಡ್ಡವರಾಗಿ ಸ್ವಲ್ಪ ಯೋಚನೆ ಮಾಡಿ ಕೆಲಸ ಮಾಡಪ್ಪ ಅಂತ ಬುದ್ಧಿವಾದ ಹೇಳಬೇಕು ಮಕ್ಕಳಿಗೆ. ಯಾಕೆಂದರೆ ಅವರಿಂದ ಸ್ವಲ್ಪ ತೊಂದರೆಗಳಾಗ್ಬಿಡ್ತದೆ ನಿಮಗೆ. ಧನುಸ್ಸು ರಾಶಿಯವರಿಗೆ ಅದೊಂದು ತಾಪತ್ರಯ ಏನಂದರೆ ಮಕ್ಕಳ ವಿಚಾರದಲ್ಲಿ ಯೋಚನೆ ಮಾಡಿ ಹೇಳಬೇಕು, ಹಿಂಗೆ ಮಾಡು, ಇದು ಮಾಡಬೇಡ, ಇದು ಒಳ್ಳೆಯದು ಕೆಟ್ಟದ್ದು ಹೇಳಬೇಕು. ಒತ್ತಿ ಹೇಳಿದ್ರೆ ಬಹಳ ಒಳ್ಳೆಯದಾಗ್ತದೆ, ಇಲ್ಲಾಂದರೆ ಅವ್ರು ಕಟ್ಟಸಿ ಹಾಕೊಂಡ್ಬಿಡ್ತಾರೆ. ಶುಭ ಕಾರ್ಯಗಳಿಗೆ ಸ್ವಲ್ಪ ಖರ್ಚಾಗುತ್ತೆ, ದುಡ್ಡು ಕಾಸು ಖರ್ಚು ಮಾಡಿದ್ರಿ ಏನು ತೊಂದರೆ ಇಲ್ಲ, ಒಳ್ಳೆಯದಕ್ಕಾಗ್ತದೆ. ಮತ್ತು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಒಂದು ಮೀಡಿಯಮ್ ಇಂಪ್ರೂವ್ಮೆಂಟ್ ಇರ್ತದೆ, ಸಾಮಾನ್ಯ ವಿದ್ಯಾಭಿವೃದ್ಧಿ ಆಗ್ತದೆ. ಸೊ ಅದನ್ನು ಏನು ತೊಂದರೆ ಇಲ್ಲ, ಮುಂದೆ ಅಭಿವೃದ್ಧಿ ಮಾಡ್ಕೊತೀರಿ. ಈ ತಿಂಗಳು ಮಾತ್ರ ಸ್ವಲ್ಪ ವಿದ್ಯೆ ಕಮ್ಮಿ ಆಗ್ತದೆ, ನಂಬರ್ ಕಮ್ಮಿ ಬರ್ಬೋದು. ನೆಕ್ಸ್ಟ್ ತಿಂಗಳಲ್ಲಿ ಅನುಕೂಲ ಆಗುವಂಥ ಇವತ್ತು ಚೆನ್ನಾಗಿರ್ತದೆ. ಮತ್ತು ನಿಮ್ಗೆ ಗೊತ್ತೇ ಇರಲ್ಲ ವ್ಯಕ್ತಿಗಳು ಅಂಥ ಅಪರಿಚಿತರನ್ನೆಲ್ಲ ಪರಿಚಯ ಮಾಡ್ಕೊಂಡ್ರೆ ಹೆಂಗೆ ಪರಿಚಯ ಅಂತ ಚಿರಪರಿಚಿತರಾಗ್ಬಿಡ್ತಾರೆ. ಅಪರಿಚಿತರು ಚಿರಪರಿಚಿತರಾಗ್ಬಿಡ್ತಾರೆ, ಗೊತ್ತೇ ಇರಲ್ಲ ಅವ್ರಿಗೆ. ಬಟ್ ಅವ್ರುಗಳಿಂದ ನಿಮ್ಗೆ ಒಳ್ಳೆ ಸಹಾಯ ಸಿಕ್ಬಿಡ್ತದೆ ಮತ್ತು ಪರಿಚಯ ಚೆನ್ನಾಗ್ಬಿಡ್ತಾರೆ ಮತ್ತು ಅವರಿಂದ ಒಳ್ಳೆ ಸ್ನೇಹ ಬೆಳೆದೋಗ್ತದೆ. ಸೊ ಇದೆಲ್ಲ ಒಳ್ಳೆಯ ಯೋಗ ನಿಮಗೆ ಚೆನ್ನಾಗಿದೆ. ಸೊ ನಿಮ್ಗೆ ಈ ತಿಂಗಳಲ್ಲಿ ನೀವು ಸ್ವಲ್ಪ ಗುರು ಶಾಂತಿನ ಮಾಡುವಂತಹದ್ದು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳು ವ್ಯವಹಾರ ಮಾಡುವಂಥವ್ರು ಗುರುವನ್ನು ಶಾಂತಿ ಮಾಡುವಂಥದ್ದು, ಗುರು ಶಾಂತಿ ಮಾಡುವಂತಹದ್ದು ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡುವಂತಹದ್ದು, ಅಥವಾ ಗುರು ಅಷ್ಟೋತ್ತರವನ್ನು ಪಾರಾಯಣ ಮಾಡುವಂತಹದ್ದು ಯಾರು ಮಾಡ್ತೀರಿ ಅವರಿಗೆ, ಮತ್ತು ನಿಮ್ಮ ನಿಮ್ಮ ಕುಲಗಳಿಗೆ ಯಾರು ಗುರುಗಳಾಗಿರ್ತಾರೋ ಅಂಥವ್ರಿಗೆ ಆದರ ಮಾಡುವಂಥದ್ದು, ಅವರ ಪಾದಪೂಜೆಯನ್ನು ಮಾಡುವಂಥದ್ದು, ಅವರಿಗೆ ಸ್ಮರಣೆಯನ್ನು ಮಾಡುವಂಥದ್ದು, ಅವರಿಗೆ ದಾನ ಧರ್ಮ ಮಾಡುವಂತಹದ್ದು ಯಾರು ಮಾಡ್ತೀರಿ ಅವರಿಗೆ ಒಳ್ಳೆಯ ಫಲ. ಗುರುವಿನ ಶಾಂತಿ, ಪ್ರತಿನಿತ್ಯ ಗುರುವಿನ ಅನುಗ್ರಹ ಶಾಂತಿ ಮಾಡುವಂಥ, ನಿಮ್ಮ ಕುಲಗುರುಗಳನ್ನು ಪೂಜೆ ಮಾಡುವಂಥದ್ದು, ಸ್ಮರಣೆ ಮಾಡುವಂಥದ್ದು ಯಾರು ಮಾಡ್ತೀರಿ ಅವ್ರಿಗೆ ಅನುಕೂಲ. ನಿಮಗೆ ಗುರುಗಳು ಇಲ್ಲಪ್ಪ ಕ ನಮಗಿಲ್ಲ ಅಂದರೆ ಕಡಲೆಬೇಳೆ ದಾನ ಕೊಡುವಂಥದ್ದು. ಕಡಲೆಬೇಳೆಯನ್ನು ತೊಗೊಂಡೋಗಿ ದೇವಸ್ಥಾನಕ್ಕೆ ದಾನ ಕೊಟ್ಟು ಬಂದರೆ ಗುರು ಶಾಂತಿ ಆದಂಗೆ. ಸೊ ಹಾಗಾಗಿ ಗುರುವಿಗೆ ಅನುಗ್ರಹ ಬೇಕು ಅಂದರೆ ಸೊ ಕಡಲೆಬೇಳೆ ದೇನ ದಾನವನ್ನು ಯಥಾಶಕ್ತಿ, ಇಷ್ಟೇ ಕೊಡಬೇಕು ಅಂತ ಎಲ್ಲೂ ಶಾಸ್ತ್ರ ನಿರ್ಣಯ ಮಾಡಿಲ್ಲ. ನಿಮಗೆ ಅನುಕೂಲಕ್ಕಾಗಿ ಈ ತಿಂಗಳಲ್ಲಿ ಪ್ರತಿ ಗುರುವಾರ, ನಾಲ್ಕು ಗುರುವಾರ ಬರ್ಬೋದು, ನಾಲ್ಕು ಗುರುವಾರನೂ ಹೋಗಿ ಸ್ವಲ್ಪ ಕಡಲೆಬೇಳೆಯನ್ನು ದಾನಕ್ಕೆ ಕೊಟ್ಟು ಬಂದರೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಇಷ್ಟಾರ್ಥಗಳು ಸಿದ್ಧಿಸುವಂಥ ಯೋಗ ಭಾಳ ಚೆನ್ನಾಗಿದೆ. ನಮಸ್ಕಾರಗಳು.